ಪ್ರಸ್ತುತ ಆದಾಯ ತೆರಿಗೆ ಇಲಾಖೆಯ ಆಯುಕ್ತರೂ ಆದಂಥ ಸನ್ಮಾನ್ಯ ಜಯರಾಮ್ ರಾಯ್ಪುರ್ ರವರ ಅಧ್ಯಕ್ಷತೆಯಲ್ಲಿ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಒಕ್ಕಲಿಗ ಸಮುದಾಯದ ಅಭಿವೃದ್ಧಿ ಹೊಂದಿದ, ಅಭಿವೃದ್ಧಿ ಹೊಂದುತ್ತಿರುವ ಪ್ರಗತಿಪರ ಉದ್ಯಮಿಗಳನ್ನು ಸರಿಸುಮಾರು ಮೂವತ್ತು ನಾಲ್ಕು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಉದ್ಯಮಿಗಳನ್ನು ಒಗ್ಗೂಡಿಸಿ ಅವ್ರ ಜೊತೆ ಸಮಾಲೋಚನೆ ನಡೆಸಿ ಒಕ್ಕಲಿಗರು ಉದ್ಯಮಿಗಳು ಹೇಗೆ ಆಗಬೇಕು, ಮತ್ತಷ್ಟು ನಮ್ಮ ಯುವ ಮಿತ್ರರು ಮತ್ತು ಶಿಕ್ಷಣದಲ್ಲಿ ಅತ್ಯುನ್ನತ ಒಂದು ಪದವಿ ಮತ್ತು ಒಂದು ಜ್ಞಾನ ಸಂಪಾದಿಸ್ತಕ್ಕಂಥ ಯುವ ಮಿತ್ರರು ಹೇಗೆ ಉದ್ಯೋಗ ಉದ್ಯಮಿಗಳ ತೊಡಸ್ಕೋಬೇಕು ಅನ್ನೋ ವಿಚಾರನ ಚರ್ಚೆ ಮಾಡಿ ಅದನ್ನು ಅಲ್ಲಿಂದ ಮೊದಲುಗೊಂಡು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಉದ್ಯಮಿ ಒಕ್ಕಲಿಗ first circle brotherhood in business ಅಂತಕ್ಕಂಥ ಒಂದು ಧ್ಯೇಯ ವಾಕ್ಯದೊಂದಿಗೆ ಬೆಂಗಳೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಅರಮನೆ ಮೈದಾನದಲ್ಲಿ ಬೃಹತ್ ಸಮಾವೇಶ ಕೂಡ ನಡೆದಿತ್ತು. ಮುಂದುವರೆದು ಮತ್ತೆ ಜಿಲ್ಲಾವಾರು ಮಾಡಬೇಕು, ಜಿಲ್ಲಾವಾರು ಒಂದು ಸಮಾವೇಶ ಸಭೆಗಳು ಮಾಡಬೇಕಂತೇಳಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿದಂದು ಮೈಸೂರಲ್ಲಿ ದೊಡ್ಡ ಮಟ್ಟದ ಒಂದು ಸಭೆ ಮತ್ತು ಒಂದು ಸಮಾವೇಶ ಕೂಡ ಆಗಿತ್ತು. ಹಾಗೆ ಇಡೀ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಸಮುದಾಯದ ಉದ್ಯಮಿದಾರರ ಮುಖಂಡರುಗಳನ್ನು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಇದೇ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಮೂರು, ನಾಲ್ಕು, ಐದನೇ ತಾರೀಕು ಮೂರು ದಿವಸ ಭಾಳ ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ ಇಡೀ ರಾಷ್ಟ್ರಕ್ಕೆ ಒಂದು ಸಂದೇಶ ಸಾರುವ ನಿಟ್ಟಿನಲ್ಲಿ ಸಭೆಗಳು, ಚರ್ಚೆಗಳು, ಸಂವಾದ ಮತ್ತು ಹೂಡಿಕೆದಾರರ ಒಂದು ಸಮಾವೇಶ ಕೂಡ ನಡೆದಿತ್ತು. ಮೈಸೂರು, ಬೆಂಗಳೂರು, ಕೋಲಾರ, ಮಂಡ್ಯ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕಲಿಗ ಸಮುದಾಯದ ಜನಾಂಗ ಇರೋದ್ರಿಂದ ಕೋಲಾರ ಚಿಕ್ಕಬಳ್ಳಾಪುರನ ಎರಡನ್ನೂ ಅವಿಭಜಿತ ಜಿಲ್ಲೆ ಅಂತ ಕರಿತೀವಿ. ಇದರಲ್ಲಿ ಕೋಲಾರನ್ನ ಗಂಗರ ಆಳ್ವಿಕೆಯಲ್ಲಿ, ಅಂದರೆ ಗಂಗರನ್ನ ಮೂಲ ಒಕ್ಕಲಿಗರ ಸಮುದಾಯದ ಒಂದು ಜನಾಂಗ ಅಂತ ಏನು ಕರಿತೀವಿ, ಅದರಿಂದ ಇಲ್ಲಿ ಮೂಲ ಗಂಗರು ಇಲ್ಲಿ ಆಳ್ವಿಕೆ ನಡೆದಂಥ ಒಂದು ಹಿನ್ನೆಲೆ ಇರೋದ್ರಿಂದ ಕೋಲಾರದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಯನ್ನು ಸೇರಿ ಪ್ರತಿನಿಧಿಗಳ ಮತ್ತು ಹೂಡಿಕೆದಾರರ ಎರಡನೇ ವಾರ್ಷಿಕ ಸಮಾವೇಶ ಎರಡು ಸಾವಿರದ ಇಪ್ಪತ್ತೈದು, ಅಂದರೆ second annual delegates meet and investors meet two thousand five ಈ ಒಂದು ಶೀರ್ಷಿಕೆಯಲ್ಲಿ ಇದೇ ತಿಂಗಳು ಜೂನ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ಕೋಲಾರ ಮುಳಬಾಗಲು ರಸ್ತೆಯಲ್ಲಿರ್ತಕ್ಕಂಥ ನಂದಿನಿ ಪ್ಯಾಲೇಸ್ ಅಲ್ಲಿ ಬೆಳಿಗ್ಗೆ ಹತ್ತುವರೆಯಿಂದ ಮೊದಲುಗೊಂಡು ಸಂಜೆ ಏಳು ತನಕ, ಹಾಗೆ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ ನಿರಂತರವಾಗಿ ಸಂವಾದ ಮತ್ತು ಚರ್ಚೆಗಳು ನಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಡೀತಾ ಇದೆ. ಇದಕ್ಕೆ ಇದು ಹೂಡಿಕೆದಾರರ ಒಂದು ಸಮಾವೇಶ. ಅದು ಹೇಗಿರ್ತದಂದರೆ, ಈಗಾಗಲೇ ಫಸ್ಟ್ ಸರ್ಕಲ್ ಅಂತ ಒಂದು ಸಂಸ್ಥೆ, ಉದ್ಯಮಿ ಒಕ್ಕಲಿಗ ಅಂತ ಸಂಸ್ಥೆ, ಇದರ ಕೇಂದ್ರ ಕಚೇರಿ ಬೆಂಗಳೂರಿನ ಶೇಷಾದ್ರಿಪುರಮಲ್ಲಿ ಈಗಾಗಲೇ ಸ್ಥಾಪನೆಗೊಂಡಿದೆ. ಅದರ ಮುಖ್ಯಸ್ಥರು ಆದಂಥ ಜಯರಾಮ್ ರಾಯಪುರ್ ಮತ್ತು ಅದರ ಸಹ ಸಹ ಮುಖ್ಯಸ್ಥರು, ಸದಸ್ಯರುಗಳು ಒಳಗೊಂಡಂತೆ ರಾಜ್ಯ ಸಮಿತಿ ಹಾಗೆ ಜಿಲ್ಲಾ ಸಮಿತಿಗಳನ್ನು ಈಗಾಗಲೇ ನೇಮಕ ಆಗಿದೆ. ಇದರಲ್ಲಿ ಯಾರೆಲ್ಲನೂ ನಮ್ಮ ಸಮುದಾಯದ ಯುವಕರು ಸಾಮಾನ್ಯ ತಿಳುವಳಿಕೆ ಇದ್ದರೆ ಸಾಕು, ಅದಕ್ಕೇನು ವಿದ್ಯಾರ್ಹತೆ ಇಂಥದ್ದೇ ಅಂತ ಒಂದು ನಿಗದಿ ಇಲ್ಲ. ಯಾವುದೇ ತಿಳುವಳಿಕೆ ಇರ್ತಕ್ಕಂಥ, ಬದ್ಧತೆ ಇರ್ತಕ್ಕಂಥ, ನಿಷ್ಠೆ, ಪ್ರಾಮಾಣಿಕತೆ, ಬದ್ಧತೆ ಇರ್ತಕ್ಕಂಥ ಯಾವುದೇ ವ್ಯಕ್ತಿಗಳು ಕೂಡ, ಅಂದರೆ ಸಮುದಾಯದ ವ್ಯಕ್ತಿಗಳು, ಅದು ಮಹಿಳೆ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅವರೆಲ್ಲರೂ ಕೂಡ ನಾನು ಉದ್ಯಮದಲ್ಲಿ ತೊಡಸ್ಕೋಬೀಳ್ತಾ ತೊಡಸ್ಕೋಬೇಕು, ನಾನು ಅದರಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆಸಕ್ತಿ ತೋರಿಸಿದ್ದೆ ಆದರೆ ಅವರಿಗೆಲ್ಲರೂ ಕೂಡ ಒಂದು ಉತ್ತೇಜನ ನೀಡೋ ರೀತಿಯಲ್ಲಿ, ಅವರಿಗೆ ಒಂದು ಸ್ಫೂರ್ತಿದಾಯಕ ಒಂದು ರೀತಿಯಲ್ಲಿ ಸಂಬಂಧಪಟ್ಟಂಥ ಇಲಾಖೆಯ ಅಧಿಕಾರಿಗಳನ್ನು ಅಲ್ಲಿಗೆ ಕರೆಸಿ ಮತ್ತು ಅವರಿಗೆ ಸಂವಾದ ಸಮಾಲೋಚನೆ ಮಾಡಿಸಿ ಅವರಿಗೆ ಪೂರಕವಾದಂಥ ಒಂದು ತಿಳುವಳಿಕೆ, ಜ್ಞಾನ ಮತ್ತು ಅದಕ್ಕೆ ಬೇಕಾಗಿರೋಂಥ ಒಂದು ಸಾಮಗ್ರಿಗಳನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡೋದ್ರ ಜೊತೆಗೆ ಅದಕ್ಕೆ ಆರ್ಥಿಕವಾಗಿ ಸಂಪನ್ಮೂಲಗಳನ್ನು ಒದಗಿಸ್ಕೊಳ್ಳೋ ನಿಟ್ಟಿನಲ್ಲಿ ಒಂದು ಉದಾಹರಣೆಗೆ ಹೇಳೋದಾದರೆ, ನಾನು ಉದ್ಯಮ ಮಾಡಬೇಕಂತ ಹೊರಟಾಗ.